PC, ಅಂದಹಾಗೆ ದೊಡ್ಡ ಮೇಡಮ್ ಏನಾದರೂ ಫೋನ್ ಮಾಡಿದ್ರಾ?
ಯಾಕೋ 2 ದಿನದಿಂದ ಫೋನೇ ಮಾಡಿಲ್ಲ ಮೇಡಮ್.
ಓ ಹೌದಾ, ಹಾಗಿದ್ರೆ ಯಾವುದೋ ಕೆಲಸದಲ್ಲಿ ಬ್ಯುಸಿ ಇರಬೇಕು.
ಇನ್ಯಾವ್ದಿದೆ ಬಿಡಿ ಮೇಡಮ್, ಅವ್ರ ಗಂಡನ ಕೇಸ್ನ ಸಾರಿ ಮಾಡ್ಕೊಂಡ್ರೆ ಸಾಕಾಗಿ ಹೋಗಿದೆ ಪಾಪ ಮೇಡಮ್ಗೆ.
ವಾಟ್, ಅವ್ರ ಗಂಡನ ಕೇಸ?
ಅಯ್ಯೋ ನನ್ನ ತಲೆಗೆ ಗಂಡನ ಕೇಸ್ ಅನ್ನಲ್ಲ. ಮೇಡಮ್, ನಾನೆಲ್ಲಿ ಗಂಡ ಅಂದೆ?
ಪಿಸಿ, ಸುಳ್ಳು ಹೇಳ್ಬೇಡಿ. ನೀವು ಅವ್ರ ಗಂಡನ ಕೇಸ್ನೇ ಸರಿ ಮಾಡ್ಕೊಂಡ್ರೆ ಸಾಕಾಗಿ ಹೋಗಿದೆ ಅಂದ್ರಲ್ಲ.
ಅಯ್ಯೋ ಮೇಡಮ್, ನಿಮ್ ಕಿವಿಲಿ ಗುಗ್ಗೆ ಪಗ್ಗೆ ಕುತ್ಕೊಂಡಿರ್ಬೇಕು. ನಾನೊಂದು ಹೇಳ್ತೀನಿ, ನೀವೊಂದು ಕೇಳಿಸ್ಕೋತೀರಾ?
ಶಟಪ್ ಪಿಸಿ, ಸುಳ್ಳು ಹೇಳ್ಬೇಡಿ. ನೀವು ಹೇಳಿರೋದನ್ನ ನಾನು ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ.
ಅಯ್ಯೋ ಬಿಡಿ ಮೇಡಮ್, ನೀವು ಕಿವಿಯಾರೆ ಕೇಳಿಸ್ಕೊಂಡ್ರೆ ನಾನು ಬಾಯಿಂದ ನಾನೇ ಹೇಳಿದ್ದೀನಿ, ನಾನೇ ಹಾಗೆ ಹೇಳಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ, ನೀವು ಹೇಳಿರೋದು.
Excuse me madam.
S.
ಯಪ್ಪ, ಇವರಿಬ್ರು ಬಂದಿದ್ ಭಾರಿ ಚಲೋ ಆತ. ಇಲ್ಲಾಂದ್ರ ಈ ನನ್ನ ಹೆಂಡತಿ ನನ್ನ ತಲೆನ ತಿಂದು ಬಿಡ್ತಿದ್ಲು. ನಾನು ಒಂಚೂರು ಮಾತಾಡೋ ಮುಂದೆ ಲಕ್ಷ್ಯ ಇಟ್ಟು ಮಾತಾಡ್ಬೇಕಾಗಿತ್ತು.
ಹೇಳಿ ಸಂತೋಷ್ ಅವರೇ. ಮೇಡಮ್ ಅವರ, ಏನ್ ಹೇಳ್ಬೇಕನ್ನೋದ ತಿಳಿವಲ್ತ್ರಿ. ನಮ್ಗಂತ್ರು ಸ್ಟೇಷನಿಗೆ ಮನೆಗೆ ಅಡ್ಡಾಡಿ ಸಾಕಾಗಿ ಹೋಗೈತ್ರಿ.
ಹೌದ್ರಿ ಮೇಡಮ್ ಅವರ, ನಮ್ಮಣ್ಣ ಶಂಕರಣ್ಣನ ಯಾವಾಗ ಬಿಡ್ತೀರಿ? ಒಂಚೂರು ಏನ್ರ ಮಾಹಿತಿ ಇದ್ರಿ ಹೇಳ್ರಿ ಮೇಡಮ್. ಯಾಕಂದ್ರ ಊರಾಗ ನಮ್ಮಮ್ಮ ಭಾಳ ಚಿಂತೆ ಮಾಡಾಕತ್ತಾಳ್ರಿ. ನಮ್ಮಣ್ಣ ಹಿಂಗೆ ಜೈಲ್ನಾಗಿರೋದು ಅವರಿಗೆ ಗೊತ್ತಿಲ್ಲ, ನೋಡಂಗಾಗೈತೆ ಅಂತ ಹೇಳಿ ಭಾಳ ನೆನ್ಸಾಕತ್ತಾಳಂತ.
ಸಂತೋಷ್ ಅವರ, ನೀವ್ ಹೇಳೋದು ನನಗ ಅರ್ಥ ಆಕೈತಿ. ಆದ್ರ ಈ ಕೇಸನ್ನ ಪ್ರೇಮ ಮೇಡಮ್ ಅವರು ಹ್ಯಾಂಡಲ್ ಮಾಡಕತ್ತಾರ. ಅವರು ರಜದ ಮ್ಯಾಗ ಅದಾರ. ಅವ್ರು ಈ ಕೇಸ್ ಬಗ್ಗೆ ಏನ್ ಇನ್ವೆಸ್ಟಿಗೇಷನ್ ಮಾಡ್ಯಾರೋ ಏನೋ, ಅದ್ರ ಬಗ್ಗೆ ನನಗೆ ಯಾವ ಮಾಹಿತಿನೂ ಇಲ್ಲ. ಮೇಡಮ್ ಅವರ, ಪ್ರೇಮ ಮೇಡಮ್ ಯಾವಾಗ ಡ್ಯೂಟಿಗೆ ಬರ್ತಾರ? ಮೇಡಮ್ ರಜಾ ತಗೊಂಡಿದ್ದು ಒಂದ್ ತಿಂಗಳ, ಅದ್ರೊಳಗ ಒಂದ್ 20 ದಿನ ಹೋಯ್ತ್ರಿ. ಇನ್ನೊಂದ್ 10 ದಿನದೊಳಗ ಮೇಡಮ್ ಅವರು ಬಹುಶಃ ಬರಬಹುದು.
ಅಂದ್ರ ಮೇಡಮ್ ಅವ್ರು ಬರೋ ಮಟಾನು ಶಂಕರಣ್ಣನ ಬಿಡುಗಡೆ ಮಾಡಂಗಿಲ್ಲ ಅಂತ ಆತು.
ಇಲ್ಲ ಸಂತೋಷ್ ಅವರೇ, ಮೇಡಮ್ ಬಂದು ಅವರೇ ಒಂದು ಡಿಸಿಷನ್ ತಗೋತಾರೆ.
ಸರಿ ಆಯ್ತು ಬಿಡಿ ಮೇಡಮ್, ಇಷ್ಟೇ ದಿನ ಕಾಯ್ದಿದ್ದೀವಿ, ಇನ್ನೊಂದು 10 ದಿನ ಅಲ್ವಾ? ಅಂದಹಾಗೆ ಸ್ವಲ್ಪ ಶಂಕರಣ್ಣನ ಮಾತಾಡ್ಸ್ಕೊಂಡು ಹೋಗ್ತಿದ್ವಿ.
ಸರಿ, ಆದ್ರೆ ಮೇಡಮ್ ಪರ್ಮಿಷನ್ ಇಲ್ಲದೆ ನಾನು ಕೂಡ ನಿಮ್ಮನ್ನ ಒಳಗೆ ಬಿಡೋ ಹಾಗಿಲ್ಲ. ಮೇಡಮ್ ಅವರ, ಬಹಳತನ ಇಲ್ರಿ, ಒಂದ್ 5-5 ನಿಮಿಷ ಮಾತಾಡ್ಸ್ಕೊಂಡು ಹೋಗ್ಬಿಡ್ತೇವ್ರಿ. ಅಂದ್ರೆ ನಮಗೂ ಒಂಚೂರು ಮನಸ್ಸಿಗೆ ಸಮಾಧಾನ ಆಗ್ತೈತಿ ಅಂತ. ಸರಿ, ಆದ್ರ
ಸಂತೋಷ್ ಅವ್ರೆ, ನಿಮಗೆ ಒಳಗೆ ಹೋಗಿ ಶಂಕರ್ ಅವ್ರ ಹತ್ರ ಭೇಟಿಯಾಗಿ ಮಾತಾಡೋದಕ್ಕೆ ದೊಡ್ಡ ಮೇಡಮ್ ಅವ್ರದ್ದು ಪರ್ಮಿಷನ್ ಬೇಕು. ಆದ್ರೆ ಶಂಕರ್ ಅವ್ರನ್ನ ನಾನು ಇಲ್ಲಿ ಕರ್ಕೊಂಡು ಬರ್ತೀನಿ. ಸೊ ನಮ್ಮ ಎದುರುಗಡೆನ ನೀವು ಮಾತಾಡೋಕೆ ಏನೂ ಪ್ರಾಬ್ಲಮ್ ಇಲ್ಲ. ಒಂದು 10 ನಿಮಿಷ ನೀವು ಮಾತಾಡ್ಬೋದು. ನೀವು ಹ್ಞೂ ಅಂದ್ರೆ ನಾನು ಕರ್ಕೊಂಡು ಬರ್ತೀನಿ.
PC, ದೊಡ್ಡ ಮೇಡಮ್ ಪರ್ಮಿಷನ್ ಇಲ್ಲದೆ ನಾವು ಏನು ಮಾಡೋ ಹಾಗಿಲ್ಲ. ಏನೋ ನಿಮಗೆ ಇಡೀ ಸ್ಟೇಷನ್ ಇನ್ಚಾರ್ಜ್ ಕೊಟ್ಟಿದಾರೋ ಏನೋ ಅನ್ನೋ ಹಾಗೆ ಆಡ್ತಿರಲ್ರಿ, ಸ್ವಲ್ಪನಾದ್ರೂ ಬುದ್ಧಿ ಇಲ್ವಾ?
ಅಯ್ಯೋ ಬಿಡಿ ಮೇಡಮ್, ಕಂಡಿದ್ದೀನಿ. ಅಲ್ಲ, ಶಂಕರ್ ಸಾರ್ ಬಗ್ಗೆ ಮೇಡಮ್ನೇ ಅಷ್ಟೊಂದು ಕಾಳಜಿ ಮಾಡ್ತಾರೆ. ಮನೆಯಿಂದ ಊಟ, ಅವಾಗವಾಗ ಅವ್ರ ಆರೋಗ್ಯದ ಬಗ್ಗೆ ವಿಚಾರ ಮಾಡ್ತಾರೆ. ಅಷ್ಟೇ ಯಾಕೆ, ದಿನಾ ಅವ್ರ ಬಗ್ಗೆ ಎಲ್ಲ ಅಪ್ಡೇಟ್ ಅನ್ನು ಮೇಡಮ್ ಫೋನಲ್ಲೇ ತಗೋತಾರೆ. ಅಂಥದ್ರಲ್ಲಿ ಶಂಕರ್ ಅವ್ರನ್ನ ಅವ್ರ ತಮ್ಮನ ಜೊತೆ ಒಂದ್ 10 ನಿಮಿಷ ಮಾತಾಡ್ಸಿದ್ರೆ ಏನು ಬೈಯಲ್ಲ. ನೀವು ಸುಮ್ಮನೆ ಇರ್ರಿ, ನಾನು ಹೋಗಿ ಶಂಕರ್ ಅವ್ರನ್ನ ಕರ್ಕೊಂಡ್ ಬರ್ತೀನಿ.
ರೀ, ನಾ ಹೇಳಿದ್ದಿಲ್ಲ ಪ್ರೇಮಕ್ಕ ಹಂಗಿಲ್ಲ ಅಂತ?
ಹೌದ್ ಮಲ್ಲಿಕಾ, ನೀ ಹೇಳಿದಿ, ನಾನ ನಂಬಿದ್ದಿಲ್ಲ. ವೈನಿ ಮನೆಯಿಂದನ ಅಡ್ಗೆ ಮಾಡಿ ಶಂಕರಣ್ಣಗ ಕೊಟ್ಟು ಕಳಿಸ್ತಾರಂತ. ನನಗಂತೂ ಇದನ್ನ ಕೇಳಿ ತುಂಬಾ ಖುಷಿ ಆತ. ಇದನ್ನೆಲ್ಲ ನೋಡಿದ್ರೆ ಆದಷ್ಟು ಜಲ್ದಿ ಶಂಕರಣ್ಣಗ ಬಿಡುಗಡೆ ಮಾಡ್ತಾರಂತ ನನಗನ್ನಿಸ್ತೈತಿ.
ಶಂಕರ್ ಭಾವ್ಜಿನ ಬಿಡಿಸ್ತಾರ, ಜೊತೆಗೆ ಇಬ್ರು ಒಂದಾಗ್ತಾರ ನೋಡ್ತೀರಿ.
ಮಲ್ಲಿಕಾ, ಅಷ್ಟಾಗ್ಬಿಟ್ರೆ ಸಾಕು, ಮತ್ತಿನ್ನೇನು ಬೇಡ.
ರೀ, ಇವತ್ತ ಶಂಕರ್ ಮಾವರ ಬಗ್ಗೆ ನಾವಿಬ್ರು ಯೋಚನೆ ಮಾಡೋದು ಬಿಟ್ಬಿಡೋನು.
ಯಾಕ?
ಯಾಕಂದ್ರ ಶಂಕರ್ ಭಾವ್ಜಿ ಬಗ್ಗೆ ವಿಚಾರ ಮಾಡಕ ಅದಾಳಲ್ಲ ಪ್ರೇಮಕ್ಕ, ಮತ್ತಿನ್ನ ನಾವ್ಯಾಕ್ ಮಾಡೋಣ?
ಸಂತು, ಮಲ್ಲಿಕಾ, ಇಬ್ರು ಹೆಂಗದಿರಿ? ಶಂಕರಣ್ಣ, ನಾವಂತೂ ಆರಾಮದೀವಿ, ನೀ ಹೆಂಗದಿ?
ರೀ, ಶಂಕರ್ ಭಾವ್ಜಿನೂ ಇಲ್ಲೇ ಆರಾಮ ಅದಾರಂತ ನನಗನ್ಸಾಕತ್ತೈತಿ, ಹೌದಿಲ್ರಿ?
ನಿಜ ಮಲ್ಲಿಕಾ, ನಾನಿಲ್ಲೇ ಆರಾಮಾಗಿ ಅದೀನಿ. ಅಣ್ಣ, ನೀನ್ ಖುಷಿಯಾಗಿದ್ ನೋಡಿ ನಮಗೂ ಬಹಳ ಖುಷಿ ಆಗೈತಿ. ಒಟ್ನ್ಯಾಗ ಈ ಜೈಲಿಂದ ಹೊರಗಡೆ ಬಂದ್ರ ಸಾಕು.
ಶಂಕರ್ ಮಾವರ, ಆದಷ್ಟು ಜಲ್ದಿ ಈ ಜೈಲ್ನಾಗಿಂದ ನೀವು ಹೊರಗ್ ಬರ್ತೀರಿ.
ಮಲ್ಲಿಕಾ, ನನಗಿಲ್ಲೇ ಜೈಲ್ನಾಗಿದ್ದಂಗೆ ಅನ್ಸಬಲ್ದ. ನನ್ನ ಬಗ್ಗೆ ಭಾಳ ಕಾಳಜಿ ಮಾಡ್ತಾರ, ಮನಿ ಊಟ ಕೊಡ್ತಾರ, ನನಗಿಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲ. ನನ್ನ ಬಗ್ಗೆ ಯಾರು ಚಿಂತೆ ಮಾಡಬೇಡ್ರಿ, ನಾನಿಲ್ಲೇ ಆರಾಮಾಗಿ ಅದೀನಿ. ಅವ್ಗ ಅಪ್ಪಗ ಎಲ್ಲರಿಗೂ ಹೇಳು, ಸೂರ್ಯಾಗೂ ಫೋನ್ ಮಾಡು, ಆರಾಮದಾನ ಅಂತ ಹೇಳು. ಆಯ್ತಣ್ಣ, ಮನೆಗೆ ಹೋದ ಕೂಡಲೇ ಎಲ್ಲರಿಗೂ ಫೋನ್ ಮಾಡಿ ಹೇಳ್ತೇನೆ. ಸರಿ, ಎಲ್ಲರೂ ಒಟ್ನಾಗ ಆರಾಮಿರ್ರಿ.
PC.
ಗೊತ್ತಾತ್ರಿ ಮೇಡಮ, ತಡ್ರಿ ಇನ್ನೊಂದೆರಡು ಪಾಪ ಮಾತಾಡ್ಲಿ. ಸಂತು, ಅಪ್ಪ ಅವ್ವ ಅಮ್ಮ ಯಾರು ಒಬ್ರಿಗೂ ಯಾರಿಗೂ ಮೋಸ ಮಾಡಿಲ್ಲ. ಅದ್ರ ಬದಲಾಗಿ ಪುಣ್ಯದ ಕೆಲಸನ ಮಾಡ್ಯಾರ. ಅವ್ರು ಮಾಡಿದಂತ ಪುಣ್ಯ ನಮ್ಮನ್ನ ಕಾಯ್ತೈತಿ. ಹೌದಣ್ಣ, ಅಪ್ಪ ಅವ್ವ ಅಮ್ಮನ ಪುಣ್ಯನ ನಮ್ಮನ್ನ ಕಾಯೋದು.
ಶಂಕರ್ ಭಾವ್ಜಿ, ನೀವ್ ಆರಾಮಿದ್ದಿದ್ ನೋಡಿ ನಮಗಂತೂ ಬಹಳ ಖುಷಿ ಆತ್ರಿ.
ಮಲ್ಲಿಕಾ, ನಾನಂತೂ ಇಲ್ಲಿ ಫಸ್ಟ್ ಕ್ಲಾಸ್ ಅದೇನಿ. ಸಂತು, ಮಲ್ಲಿಕಾ, ಕೆಲಸ ಬಿಟ್ಟು ಇಲ್ಲಿ ಬರೋ ತೊಂದ್ರೆ ತಗೋಬೇಡ್ರಿ. ಇನ್ನೊಂದ್ ಸ್ವಲ್ಪ ದಿನ ನಾನು ಮನೆಗೆ ಬರ್ತೇನೆ. ಆಯ್ತಣ್ಣ.
ಆಯ್ತ್ರಿ ಭಾವ್ಜಿ.
ಶಂಕರ್ ಸರ್, ನಿಮ್ ಟೈಮ್ ಆಯ್ತು, ಸಾರಿ, ನನ್ನ ಡ್ಯೂಟಿ ನಾನು ಮಾಡಬೇಕು. ಸರಿ ಸಂತು, ನಾನು ನಿನ್ನ ಹೋಗ್ತೇನೆ. ಆಯ್ತಣ್ಣ. ಸರ್, ಇಷ್ಟೊತ್ತವರೆಗೂ ಮಾತಾಡೋದಕ್ಕೆ ಬಿಟ್ರಲ್ಲ, ತುಂಬಾ thanks. It's okay Shankar, ಬನ್ನಿ. ಮಲ್ಲಿಕಾ, ನಡಿ.
ಬರ್ರಿ ಹೋಗೋಣ.
ಯಾಕೋ ನನ್ ಗಂಡ ಈ ಶಂಕರನ ಬಗ್ಗೆ ತುಂಬಾನೇ ಕಾಳಜಿ ಮಾಡ್ತಾ ಇರೋ ಹಾಗಿದೆ. ಮಾಡ್ಲಿ ಮಾಡ್ಲಿ, ದೊಡ್ಡ ಮೇಡಮ್ ಬಂದ್ರೆ ಅವ್ರ ಹತ್ರ ಇವನ ಬಗ್ಗೆ ಸರಿಯಾದ ಕಂಪ್ಲೇಂಟ್ ಅನ್ನೇ ಮಾಡ್ತೀನಿ. ಸ್ನೇಹಿತರೆ, ಪ್ರತಿ ಒಂದು ವಿಡಿಯೋದಾಗೂ ಲೈಕ್ ಮಾಡ್ರಿ ಅಂತ ಕೇಳ್ತೀನಿ. ಬಹಳಷ್ಟು ಜನ ನಮ್ಮ ವಿಡಿಯೋಕ ಲೈಕ್ ಮಾಡ್ತಿಲ್ಲ, ಹಂಗ್ ಮಾಡಬೇಡ್ರಿ ಸ್ನೇಹಿತರೆ, ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಆಗಿರಲಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಮುಂದೆ ಬರೋ ಕಥೆಯನ್ನ ಇನ್ನೂ ಚೆನ್ನಾಗಿ ಬರೆಯೋದಕ್ಕೆ ನನಗೆ ಅನುಕೂಲ ಆಗ್ತೈತಿ ಸ್ನೇಹಿತರೆ. ವೀಕ್ಷಕರೇ, ನಿಮ್ ಕಮೆಂಟ್ಗೋಸ್ಕರ ನಿಮ್ಮ ಈ ಲಕ್ಷ್ಮಕ್ಕ ಕಾಯ್ತಿರ್ತಾಳೆ, ಮರೀದಂಗ ಕಮೆಂಟ್ ಮಾಡ್ರಿ. ಶಾಂತಮ್ಮ, ಮೈಯಾಗ ಒಂದಿಟ್ಟು ಆರಾಮ ಅನ್ಸತ್ತನ? ರೇಣಿ, ಒಂದಿಟ್ಟು ಕಡಿಮೆ ಆಗೈತ್ವಾ. ಹಂಗಾದ್ರೆ ಶಾಂತಮ್ಮ ಅಮ್ಮ ಹೊಲಕ್ಕ ನಿಮ್ಗೂ ಕರ್ಕೊಂಡು ಹೋಗ್ತೇವೆ ತಗೋರಿ. ಒಳ್ಳೆ ಹೇಳ್ದಿ ಪಾತಿ, ಹೊಲಕ್ಕ ಈ ಶಾಂತಮ್ಮನ್ ಕರ್ಕೊಂಡು ಹೋದ್ರ ಯವ್ವ ಈಕಿ ಕೈಯಾಗ ಅಡ್ಡಾಡ ಕೊಡ್ದ ಒಂದ್ ಆಳು ಸುಳ್ಳ ಖಾಲಿ ದುಡಿತೈತ್ ನೋಡು. ಮುದುಕಿ ತಾನಾರ ತಡ್ಕೊಳ್ಳೋದಿಲ್ಲ, ಹೋದ್ನಾರ ಬರೇ ನೀರ್ ತಗೊಂಬಾ, ಅಡಿಕೆಯಲ್ಲಿ ತಗೊಂಡ್ ಬಾ, ಅದೇನ್ ನೋಡ್ಲೆ ಇದೇನ್ ನೋಡ್ಲೆ ಅಂತ ಹೇಳಿ ಗನಾತಿಲಿ ಹಿಡಿಸ್ತತ್ವ ಈ ಮುದುಕಿ. ಅಯ್ಯ ಬೆಂಡ್ಲಿ, ಮುದುಕಿ ಮುದುಕಿ ಅಂತ ಏನಿಕಿ ಮುದುಕಿ ಆಗ್ಲಾರ್ದಂಗ ಹೆಂಗ ಹರಿದಕ್ಕೆ ಇರ್ತಾಳ. ಮುದುಕಿ ಅಂತ ಹೇಳಿ ಮಾತ್ಕೊಮ್ಮೆ ಟೀಕ್ಸದ್ ನೋಡು. ಅಲ್ಲ, ಏನೋ ಮುದುಕ್ ಮನುಷ್ಯಾಳ ಒಂದಿಟ್ಟು ತಡ್ಕೊಳ್ಳೋದಿಲ್ಲ ಅಂತ ಹೇಳಿ ಒಳ್ಳ ಬಳ್ಳ ನೀರ್ ಕೇಳ್ತೇನಿ, ಹೋದನ ದೊಡ್ಡದೊಂದು ಹುರಿ ಮಾಡ್ತೀಯಲ್ಲೇ ಬೆಂಡ್ಲಿ. ಶಾಂತಮ್ಮ ಹೋಗ್ಲಿ ಬಿಡ್ಬೆ, ನಿನ್ನ ಹೊಲಕ್ಕೆ ಕರ್ಕೊಂಡು ಹೋದ್ರ ಗೌಡ್ರಿಗೆ ಜಗ್ಗ ಸಿಟ್ಟು ಬರ್ತತಿ. ವಾತ್ಸರಿ ಬಂದಿದ್ದಿಲ್ಲ, ಲಕ್ಷ್ಮಕ್ಕನ್ನ ಹೊಚ್ಚಿ ನಿಂತು ಭಯ ಕುಂತಿದ್ರು. ಎದಕ್ ಕರ್ಕೊಂಡ್ ಬಂದಿ ಅವನ್ನ? ಸುಳ ಬಿಸಿಲು ಜಗ್ಗೈತಿ, ಮನಿ ಮುಂದ ಕುಂದಿರ್ತಿದ್ದಿಲ್ಲನ, ನಿಂದು ಬಾಳ ಐತಿ ಹಿರತನ ಅಂತ ಹೇಳಿ ವಾ ಎಂತ ಮಕ ಹತ್ತಿದ್ರೆ ವಾ ಲಕ್ಷ್ಮಕ್ಕಗ. ಅವ್ವ ರೇಣಿ ದ್ಯಾಸಿಟ್ಟ ಅವನು ಖರೇನ, ಅವತ್ತ ರಗ್ಗಡ ಮಕ ಹತ್ತಿದ್ನವ. ಏನು ಅವ್ರ ಅವ್ವನ್ ನಾನ ಬಾ ಬಾ ಅಂತ ಹೇಳಿ ಹೊಲಕ್ಕ ಕರ್ಕೊಂಡ್ ಬಂದೆ ನಾನು ಅನ್ನೋರಂಗ ಏನ್ ಹೆದರಿಕೆ ಅವಲ್ಲ. ನಿಮ್ಮ ಅವನ ಒಟ್ಟು ಮನ್ಯಾಗ ಕುಂತ್ ಕುಂತು ಬ್ಯಾಸರ ಆಗೈತಿ, ಬರ್ತೇನೆ ನಡಿ ಅಂತ ಬಂದಾಳ ಅಂದ್ರ ನನ್ನ ಮಾತಾಡೇ ಕೊಡವಲ್ಲ. ವೈಜಿ ಗೌಡಂದು ಅಣ್ಣರು ಶಾಂತಂದು ಅಮ್ಮಂದ ಮ್ಯಾಗ ಭಾರಿ ಜೀವದಾರ ನೋಡ್ರಿ. ಅಡತ್ತಾ ಇವ ಯಾರಿಗಿರೋದಿಲ್ಲ, ಎಲ್ಲಾರ್ಗಿ ಇರ್ತತಿ. ಹೌದ್ಲೇ ರೇಣವ, ಯಾವಾಗಿದ್ರು ನಮ್ ಗೌಡಪ್ಪ ಹಂಗ ನೋಡು, ಒಂದ್ ಏನು ಕೊಂಕಾಗ್ಬಾರ್ದು. ಇಲ್ಲಡ BP ಗುಳಿಗೆ ತಗೊಂತಾನಲ್ಲ ಸುಗರಿಂದ, 2-3 ಗುಳಿಗೆ ಇರ್ತ, ಮತ್ತೊಂದು ಗುಳಿಗೆದು ಪ್ಯಾಕೆಟ್ ತಂದು ಕೊಡ್ತಾನ ನೋಡು. ಒಂದಿನ ತೆಪ್ಪಿಸ್ಬಾರ್ದವನ್ನ, ಒಂದು 2-3 ಇರ್ತ ನನಗೊಟ್ಟು ಹೇಳು ಅಂತ ಹೇಳಿ ಏನ್ ಮಾಡ್ತಿದಿ? ಹೌದ್ ಬೇಷ್ ಅಂತಮ್ಮ, ಅಷ್ಟು ಕಾಳಜಿ ಮಾಡ್ತಾರಂತ. ಹಿಂಗ ಚಿಕನಿ ಅಡಿಕಿ ಇದ್ದಂಗ ಅದೀದಿ ಎಷ್ಟು ವಯಸ್ಸು ಹೋದ್ರು. ರೇಣಿ ಯಾವಾಗಿದ್ರು ಹಂಗಲಿ, ತವ್ರ ಮನೆಗಾದ್ರು ನಮ್ಮಪ್ಪ ಸಣ್ಣಕ್ಕೆ ಅಂತ ಹೇಳಿ ಬಲು ಜೀವ ನನ್ನ ಮ್ಯಾಗ. ನನಗ ಒಬ್ಬಾಕಿಗೆ ತೂಗು ಮಂಚ ಬೇರೆ, ಉಳ್ಕಿದರ್ಗೆ ನಮ್ಮ ಅಣ್ಣಗಳಿಗೆ ನಮ್ಮ ಅಕ್ಕಗಳಿಗೆ ಅವ್ರಿಗೆ ಒಂದು ತೂಗು ಮಂಚ ಬೇರೆ. ಹಂಗೋಯ್ತು ನೋಡು. ಒಟ್ಟ ಏನ ಮಾಡಿದ್ರು ಬಾರ ಬಾರ ಶಾಂತವ, ಒಂದಿಟ್ಟು ಇದನ್ ತಿನ್ ನೋಡು ಉಣ್ ನೋಡು ಅಂತ ಹೇಳಿ ಎಲ್ಲಾರು ಬರೇ ಮನ್ ತುಂಬ ಶಾಂತವ ಶಾಂತವ ಅನ್ನೋರು. ಏನ್ ಮಾಡ್ತಿದಿ? ಯಾರ ಮನ್ಯಾಗ ಇಲ್ಲದ್ದು ಹೇಳಾಕ್ ಕುಂತಾಳ.
ಇನ್ನ ಹರೆ ವಯಸ್ಸಿನಾಗ ನೋಡಿಲ್ ತಂಗಿ ನೀವು. ಓ ಅವಾಗರ ನಾನು ಹೊರಗ್ ಬಂದ್ರ ನೆದರಕ್ಕಿತ್ ನೋಡ್ಬೇಕು. ಮದುವೆ ಆಗಿಂದ ನನ್ನ ಗಂಡ ಒಟ್ಟ ಹೊಚಲ ದಾಟಿ ಹೊರಗ ಬರಿಸ್ಕೊಡ್ತಿದ್ದಿಲ್ಲ. ಅಷ್ಟು ಜೀವಿತ್ತ ಮುದುಕ. ಮತ್ತೆ ಒಳ್ಳೆ ಇರೋದ ಹಂಗಿದ್ನಿ ನಾನು. ಹೌದು ಬಿಡು, ಊರಾಗ ಯಾರು ಈಕಿ ಹಂಗ ಇಲ್ಲ ಇಲ್ಲ. ಶಾಂತಂದು ಅಮ್ಮ, ನಿಮ್ದ ಕವಿ ಬುಡ್ಡಾಗ ಪ್ಯಾರ್ಗೆ ಆಗ್ಬಿಟ್ಟಿತ್ತೇನ್ರಿ? ಎಲ್ಲಿ ಪ್ಯಾರು ಎಲ್ಲಿ ಸಾರು, ಹೋಗಲೇ ಪಾತಿ. ನಮ್ ಕಾಲ್ದಾಗ ಅಂತವೆಲ್ಲ ಇದ್ದಿದ್ದಿಲ್ಲ ತೇಗಿ. ಶಾಂತಮ್ಮ, ನಿಮ್ ಕಾಲ್ದಾಗ ಫೋನ್ ಇರ್ಲಿಲ್ಲ, ಟಪಾಲ್ ಅಷ್ಟ. ಮತ್ತ ಏನಾರ ಮತ್ತ ವಿಷಯ ತಿಳಿಸೋದಿದ್ರ ಹೆಂಗ್ ಮಾಡ್ತಿದ್ರಿ? ಹೆಂಗೂ ಇಲ್ಲಿ ನೋಡ್ತಂಗಿ ಅವಾಗ ನಿಮ್ಮಜ್ಜ ಅವಾಗ ನಾ ತವ್ರ ಮನಿಗೆ ಹೋದ್ನಿ ಅಂದ್ರ ಬರ್ಬೇಕಂದ್ರ ಹಗಲೆಲ್ಲ ಹೊಲ್ದಾಗ ಹೊರೆ ಮಾಡಿ ರಾತ್ರಿ ಚಕಡಿ ತಗೊಂಡು ಊರಿಗೆ ಬರವ. ಆತ್ ಬಿಡು, ಆ ಮುದುಕನು ರಾತ್ರಿ ಅಡ್ಡಾಡ್ತಿತ್ತಂದ್ರ ಅದು ಈಕಿ ಹಂಗ ದೆವ್ವ ಇದ್ದಂಗ ಇರ್ಬೇಕ.